Hi everyone, welcome back to my YouTube channel. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಸೊ ಇದು ಸ್ಯಾಟರ್ಡೆ ಮಾರ್ನಿಂಗಿಂದ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಏನು ಬ್ಲಾಗ್ ಅಂತ ಅಂದರೆ, ಸುಬ್ರಹ್ಮಣ್ಯ ಷಷ್ಠಿ ಇತ್ತಲ್ಲ, ಸೊ ಪೂಜೆ ಎಲ್ಲ ಇತ್ತು. ಹಾಗಾಗಿ ಬೆಳಿಗ್ಗೆನೇ ಬೇಗ ಎದ್ದು ನಾನು ಸ್ನಾನ ಮಾಡಿಕೊಂಡು ರೆಡಿಯಾಗಿ ಪೂಜೆಗೂ ಎಲ್ಲ ರೆಡಿ ಮಾಡ್ಕೊಬೇಕಿತ್ತಲ್ಲ. ಸೊ ಹಬ್ಬ ಏನಾದ್ರು ಪೂಜೆ ಅಂತ ಅಂದರೆ ಬೆಳಿಗ್ಗೆ ಬೇಗ ಎದ್ರೇ ಕೆಲಸ ಆಗೋದು, ಎಲ್ಲ ಹೋಗೋಷ್ಟ್ರೊಳಗಡೆ ತನಿ ಎರಿಬೇಕು. ಹಾಗಾಗಿ ಬೆಳಿಗ್ಗೆ ಬೇಗನೆ ಎದ್ದಿದ್ದೆ. ತುಂಬ ತಿಂಗಳುಗಳಾಗಿತ್ತು ನಾನು ಇಷ್ಟೊತ್ತಿಗೆ ಎದ್ದು. ಸೊ ಇವತ್ತು ಬೆಳಿಗ್ಗೆನೇ ಎದ್ದು ಹೊರಗಡೆ ಕಸ ಎಲ್ಲ ಗುಡಿಸಿ, ರಂಗೋಲಿ ಎಲ್ಲ ಬಿಟ್ಟು, ದೇವ್ರ ಮನೆಯಲ್ಲೂ ಕ್ಲೀನ್ ಮಾಡಿಕೊಂಡು ಎಲ್ಲ ದೇವ್ರ ಪೂಜೆಗೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೆ. ನನ್ನ ಮಗಳು ಎದ್ದೋಳೋಷ್ಟ್ರೊಳಗಡೆ ಎಲ್ಲ ಕೆಲಸ ಮುಗಿಸೋಣ ಅಂತ ಮಾಡ್ಕೊತಾ ಇದ್ದೆ. ಬಟ್ ಅವಳು ಆಲ್ರೆಡಿ ಎದ್ದೇ ಬಿಟ್ಟಿದ್ಲು. ಸ್ವಲ್ಪ ದೇವ್ರ ಮನೆ ಕೆಲಸ ಸ್ವಲ್ಪ ಮಾಡಿಬಿಟ್ಟು ಅವಳನ್ನ ಎತ್ಕೊಂಡು ಕುತ್ಕೊಂಡೆ. ಈ ಮಕ್ಕಳಿರೋ ಮನೆಯಲ್ಲಿ ಕೆಲಸಗಳೇ ಬೇಗ ಆಗಲ್ಲ. ಯಾರಾದ್ರು ಒಬ್ಬರು ಮಕ್ಕಳನ್ನ ಎತ್ಕೊಬೇಕು, ಇನ್ನೊಬ್ಬರು ಕೆಲಸ ಮಾಡಬೇಕು. ಒಬ್ಬರೇ ಇದ್ರಂತೂ ಖಂಡಿತ ಆಗೋದೇ ಇಲ್ಲ. ಸೊ ನನ್ನ ಮಗಳನ್ನ ನಾನು ಎತ್ಕೊಂಡೆ, ಅಮ್ಮ ಬೇರೆ ಕೆಲಸ ಮಾಡ್ಕೊತಾ ಇದ್ದರು. ಅವಳನ್ನು ಸ್ವಲ್ಪ ಹೊತ್ತು ಆಟ ಆಡಿಸ್ಬಿಟ್ಟು ಸ್ವಲ್ಪ ಫೀಡ್ ಮಾಡಿ ಆಮೇಲೆ ಅವಳು ಪುನಃ ಅಮ್ಮನ ಕೈ ಕೊಟ್ಬಿಟ್ಟು ನಾನು ಬೇರೆ ಕೆಲಸ ಸ್ಟಾರ್ಟ್ ಮಾಡೋಣ ಅಂತ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡ್ಕೊಂಬರೋಣ ನಾನು ನನ್ನ ತಮ್ಮ ಅಂದ್ಬಿಟ್ಟು ನಾನು ನನ್ನ ತಮ್ಮ ತನಿ ಎರಿಯೋದಕ್ಕೆ ಅಂತ ಹೋದ್ವಿ. ನಮ್ಮ ತೋಟದಲ್ಲೇ ಹುತ್ತ ಇತ್ತಲ್ಲ, ಸೊ ಹೊರಗಡೆ ಎಲ್ಲೂ ಹೋಗಲ್ಲ. ಫಸ್ಟ್ ಆಗಿದ್ದರೆ ಮದುವೆಗಿಂತ ಮುಂಚೆ ನಾವು ದೇವಸ್ಥಾನಕ್ಕೆ ಹೋಗ್ತಾಯಿದ್ವಿ, ಅಮ್ಮ ನಾನು ಎಲ್ಲ. ಬಟ್ ಇವಾಗ ಪಾಪು ಇದೆಯಲ್ಲ, ಸೊ ಎಲ್ಲೂ ಹೊರಗಡೆ ಹೋಗೋದಕ್ಕೆ ಆಗಲ್ಲ ಅಂದ್ಬಿಟ್ಟು ನಮ್ಮ ತೋಟದಲ್ಲೇ ಹುತ್ತ ಇದೆ, ಎಲ್ಲ ಕ್ಲೀನ್ ಮಾಡಿ ಅಲ್ಲೇ ಪೂಜೆ ಮಾಡಿಕೊಂಡು ತನಿ ಎರ್ಕೊಂಡು ಬರೋಣ ಅಂತ ನಾನು ನನ್ನ ತಮ್ಮ ಎಲ್ಲ ಹೋಗಿ ಪೂಜೆ ಎಲ್ಲ ಮಾಡಿ ತನಿ ಎರೆದು ಎಲ್ಲ ನಮಸ್ಕಾರ ಮಾಡ್ಕೊಂಡು ಬಂದ್ವಿ. ಅವನು ಕೆಲ್ಸಕ್ಕೆ ಹೋಗ್ಬೇಕಿತ್ತಲ್ಲ, ಅವನು ಹೊರಟ. ನಾನು ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡು ಇನ್ನು ತೋಟದೊಳಗಡೆ ಒಂದ್ಸಲಿನೂ ಹೋಗೇ ಇರಲಿಲ್ಲ, ತುಂಬ ದಿನ ಆಗಿತ್ತಲ್ಲ. ಹಾಗೆ ತೋಟ ಎಲ್ಲ ನೋಡಿಕೊಂಡು ಒಂದೆರಡು ಫೋಟೋಸ್ಗಳು ತೊಗೊಂಡು ನಾನು ಒಬ್ಬಳೇ ಇದ್ದೆ, ತೊಗೊಂಡು ಹಾಗೆ ಮನೆಗೆ ಬರೋಣ ಅಂತ ಬರ್ತಾಯಿದ್ದೆ. ನೋಡಿ ಸೂರ್ಯ ಎಲ್ಲ ಬರ್ತಾ ಇದ್ದಾನೆ. ಆವಾಗ ತಾನೇ ಬೆಳಿಗ್ಗೆನೇ ಎದ್ದಿದ್ವಿ. ಇನ್ನು ಪಾಪು ಒಬ್ಬಳೇ ಇರ್ತಾಳೆ, ಅಳ್ತಾಳೆ ಅಂದ್ಬಿಟ್ಟು ನಾನು ಕೂಡ ಹೊರಡೋಣ ಅಂತ ಹೊರಟೆ. ಹಾಗೆ ಬರಬೇಕಾದ್ರೇ ತೋಟದ ಹತ್ರನೇ ನೀರು ಬರುತ್ತಲ್ಲ, ಬ್ಯಾಕ್ ವಾಟರು, ಸೊ ಅದೆಲ್ಲ ವೀಡಿಯೋ ಮಾಡಿಕೊಂಡು ಅಲ್ಲೇ ಮೀನು ಕೂಡ ಹಿಡಿತಾ ಇದ್ದರು. ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ನಮ್ಮ ತೋಟದ ಪಕ್ಕನೇ ಬರುತ್ತೆ ಫುಲ್ಲು ನೀರೆಲ್ಲ, ಡ್ಯಾಮೆಲ್ಲ ತುಂಬಿಕೊಂಡಾದಾಗ ನೋಡೋಕೆ ತುಂಬಾ ಚೆನ್ನಾಗಿರುತ್ತೆ. ಆವಾಗ ಚಿಕ್ಕವರಿದ್ದಾಗ ನಾನು, ನನ್ನ ತಂಗಿದಿರು, ನಮ್ಮ ಅಕ್ಕಂದರು ಎಲ್ಲ ಹೋಗಿ ಎಲ್ಲ ಆಟ ಆಡ್ತಾಯಿದ್ವಿ. ಇವಾಗ ಹೋಗಲ್ಲ ಅಷ್ಟೇ. ಇನ್ನು ನೆಕ್ಸ್ಟು ನಮ್ಮ ಮಕ್ಕಳು ಹೋಗ್ತಾರೆ ಏನೋ ನೋಡಬೇಕು. ನಾವೆಲ್ಲ ತುಂಬ ಎಂಜಾಯ್ ಮಾಡಿದ್ದೀವಿ ಅಲ್ಲಂತೂ. ಸೊ ಎಲ್ಲ ವೀಡಿಯೋ ಎಲ್ಲ ಮಾಡಿಕೊಂಡು ಹಾಗೆ ಮನೆಗೆ ಬಂದೆ ನಾನು. ಮನೆಯಲ್ಲೂ ಬರೀ ದೀಪ ಹಾಸ್ಬಿಟ್ಟು ಹೋಗಿದ್ದು ಅಷ್ಟೇ, ಪೂಜೆ ಮಾಡಿರಲಿಲ್ಲ. ಮನೆಯಲ್ಲೂ ಕೂಡ ಪೂಜೆ ಮಾಡೋಣ ಅಂದ್ಬಿಟ್ಟು ಪೂಜೆ ಮಾಡಿಬಿಟ್ಟು ಅಮ್ಮ ಪಾಪುನ ಎತ್ಕೊಂಡೇ ಇದ್ರು. ಅವಳು ನಿದ್ದೆನೇ ಮಾಡಿರಲಿಲ್ಲ. ಅವಳು ಬೆಳಿಗ್ಗೆ 5 ಗಂಟೆ 4:30 ಹಂಗೆ ಎದ್ದರೆ ಇನ್ನು ಮಲ್ಕೊಳ್ಳೋದು 12 ಗಂಟೆ 12:30 ಅಲ್ಲಿ ತನಕ ಹಾಗೇ ಇರ್ತಾಳೆ.
ಅಮ್ಮನೇ ಎತ್ಕೊಂಡಿದ್ರು ನಾನೆಲ್ಲ ಮುಗಿಸೋ ತನಕ. ನಂದೆಲ್ಲ ಪೂಜೆ ಎಲ್ಲ ಆದಮೇಲೆ ನಾನು ಸ್ವಲ್ಪ ಹೊತ್ತು ಪಾಪನ ಎತ್ಕೊಂಡಿದ್ದೆ. ಅಮ್ಮ ಕೂಡ ಸ್ನಾನಕ್ಕೆ ಹೋಗಿ ಬಂದರು. ಆಮೇಲೆ ಬಂದಮೇಲೆ ಪುನಃ ಟಿಫನ್ಗೆಲ್ಲ ರೆಡಿ ಮಾಡಬೇಕಿತ್ತಲ್ಲ, ಪುನಃ ಅಮ್ಮನ ಕೈಗೆ ಪಾಪನ ಕೊಟ್ಬಿಟ್ಟು ನಾನು ಪೊಂಗಲ್ ಮಾಡೋಣ ಅಂದ್ಬಿಟ್ಟು ಪೊಂಗಲ್ಗೆಲ್ಲ ರೆಡಿ ಮಾಡಿಕೊಂಡು ಕುಕ್ಕರ್ಗೆ ಹಾಕಿನೂ ಇಟ್ಟೆ. ಅದೆಲ್ಲ ಹಾಕಿ ಇಟ್ಮೇಲೆ ನಾನು ಹಾಲು ನೀರು ಏನೂ ಕುಡ್ದಿರಲಿಲ್ಲ. ತನಿ ಏರಿಯೋ ತನಕ ಏನೂ ತಿನ್ನೋ ಆಗಿಲ್ವಲ್ಲ, ಸೊ ಏನೂ ತಿಂದೂ ಇರಲಿಲ್ಲ, ಏನೂ ಕುಡ್ದೂ ಇರಲಿಲ್ಲ. ಪೊಂಗಲ್ಗೆ ಕುಕ್ಕರಿಗೆ ಹಾಕಿಟ್ಬಿಟ್ಟು ನಾನು ಹಾಲು ಇಟ್ಟಿದ್ರು, ಅಮ್ಮ ಹಾಲು ಕಾಯಿಸಿ ಇಟ್ಟಿದ್ರು. ಹಾಲು ಕುಡ್ಕೊಂಡು ಹಾಗೆ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದೆ. ನನಗೂ ನಿದ್ರೆ ಬರ್ತಾಯಿತ್ತು. ಮಲ್ಕೊಳ್ಳೋಣ ಅಂತ ಅಂದರೆ ಅಮ್ಮ ಕೂಡ ಇನ್ನೂ ಪೂಜೆ ಮಾಡಿರಲಿಲ್ವಲ್ಲ, ಸೊ ನಾನು ಹಾಲು ಕುಡ್ಕೊಂಡು ಪಾಪನ ಎತ್ಕೊಂಡು ಪಾಪನ ಆಟಾಡಿಸ್ತಾ ಇದ್ದೆ. ಅಮ್ಮ ಅಪ್ಪ ಎಲ್ಲ ಹೋಗಿ ಪೂಜೆ ಮಾಡ್ಕೊಂಡು ಬಂದರು. ಅವ್ರು ಬರೋ ತನಕ ಪಾಪನ ಆಟಾಡ್ಸ್ಕೊಂಡು ಕೂತಿದ್ದೆ. ಅಷ್ಟರಲ್ಲಿ ಪೊಂಗಲ್ ಕೂಡ ರೆಡಿ ಆಗಿತ್ತು. ಇನ್ನು ಪೊಂಗಲಿಗೆ ಬರೀ ಹಾಗೆ ತಿನ್ನೋಕ್ಕಾಗಲ್ವಲ್ಲ, ಅದಕ್ಕೆ ನೆಂಚ್ಕೊಳ್ಳೋಕೆ ಏನಾದರೂ ಬೇಕಲ್ಲ. ಸೊ ಕಾಯಿ ಚಟ್ನಿನೂ ಕೂಡ ಎಲ್ಲ ರೆಡಿ ಮಾಡಿಕೊಂಡು ರುಬ್ಬಿಟ್ಕೊಂಡೆ. ಕಾಯಿ ಚಟ್ನಿ ಎಲ್ಲ ಆದಮೇಲೆ ಬಜ್ಜಿ ಹಾಕೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿಕೊಂಡೆ. ಆಮೇಲೆ ಆನಿಯನ್ನ ಕಟ್ ಮಾಡಿಕೊಂಡು ಬೋಂಡನೇ ಮಾಡ್ಕೊಂಡ್ವಿ. ಏನು ಒನ್ ಟೈಮಿಗಲ್ವ ಸಾಕು, ಎರಡೆರಡು ಆದರೆ ಸಾಕು ಅಂದ್ಬಿಟ್ಟು ಸ್ವಲ್ಪನೇ ಮಾಡಿಕೊಂಡೆ. ಬೋಂಡ ಎಲ್ಲ ಆಯಿತು, ಟೈಮ್ ಆಗಿತ್ತು ಆಲ್ರೆಡಿ 9:30. ಸೊ ನಾನು ಅಮ್ಮ ಎಲ್ಲ ಟಿಫನ್ ಮಾಡೋಣ ಅಂತ ಟಿಫನು ಕೂತ್ಕೊಂಡ್ವಿ. ನೋಡಿ, ನಾನು ಮಾಡಿರೋ ಅಂಥ ಪೊಂಗಲ್ಲು, ಚಟ್ನಿ, ಬೋಂಡ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಟೇಸ್ಟು ಕೂಡ ತುಂಬಾ ಚೆನ್ನಾಗಿತ್ತು. ಸೊ ಸಿಂಪಲಾಗಿ ಬೇಗನೆ ಮಾಡ್ಕೊಬೋದಲ್ಲ, ಪೂಜೆ ಇರೋ ಟೈಮಲ್ಲೆಲ್ಲ ಇದೇ ಥರ ಬೇಗನೆ ಮಾಡ್ಕೊತೀವಿ. ಅಷ್ಟರಲ್ಲಿ ನೋಡಿ ನನ್ನ ಮಗಳೂ ಎದ್ಲು. ಎದ್ದು ತೊಟ್ಲಲ್ಲೂ ಇರೋದೇ ಇಲ್ಲ, ಹೊರಗಡೆ ಬರೋಳಂಗೆ ಆಡ್ತಾಳೆ. ಅಮ್ಮ ಏನೋ ತಿಂತಾಯಿದ್ದಾರಲ್ಲ ಅಂತ ತಟ್ಟೆನೇ ನೋಡ್ತಾಯಿದ್ಲು. ಅವಳು ತಿನ್ಸಂಗಿಲ್ಲ ಬಿಡೋಂಗಿಲ್ಲ, ಅದನ್ನೇ ನೋಡಿಕೊಂಡು ನಕ್ಕೊಂಡು ಫೋನ್ ಹಿಡ್ಕೊಂಡ್ರೆ ಸಾಕು ಫೋನ್ ನೋಡ್ತಾಳೆ. ನೋಡಿ ಅಲ್ಲಿ ಊಟನೂ ನೋಡ್ತಾಳೆ, ಫೋನ್ನು ನೋಡ್ತಾಳೆ. ಹಾಗೆ ಆಟಾಡ್ಕೊಂಡು ನಾನು ಟಿಫನೆಲ್ಲ ಮುಗಿಸ್ಕೊಂಡೆ. ಆಮೇಲೆ ಪಾಪುಗೇನು ತಿನ್ನಿಸಿರ್ಲಿಲ್ವಲ್ಲ, ಸ್ವಲ್ಪ ರಾಗಿ ಸರಿ ಮಾಡಿ ತಿನ್ನಿಸೋಣ ಅಂದ್ಬಿಟ್ಟು ಪಾಪುಗೆ ತಿನ್ನಿಸ್ದೆ. ಅವಳು ಆಟ ಆಡ್ಕೊಂಡು ಎಂಜಾಯ್ ಮಾಡ್ಕೊಂಡು ತಿಂತಾಯಿದ್ಲು. ತಿನ್ನೋದಕ್ಕೇನು ಹಠ ಮಾಡಲ್ಲ, ಚೆನ್ನಾಗಿ ತಿಂತಾಳೆ. ಸೊ ಇಲ್ಲಿಗೆ ಇವತ್ತಿನ ಬ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ.